hareraama. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವವ ಅರುಪವ ಆಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ. ಆ ಮಹಾಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ನಮಃ ಶಿವಾಯ ಸಾಂಬಾಯ ಸಗಣಾಯ ಸಸೂನವೇ ಸನಂದಿನೆ ಸಗಂಗಾಯ ಸವೃಷಾಯ ನಮೋ ನಮಃ. ಅತಿಮಧುರ ಚಾಪಹಸ್ತಾಂ ಅಪರಿಮಿತಾಮೋದ ಬಾಣ ಸೌಭಾಗ್ಯಾಂ ಅರುಣಾಂ ಅತಿಶಯ ಕರುಣಾಂ ಅಭಿನವ ಕುಲಸುಂದರೀಂ ವಂದೇ. ಮೊತ್ತ ಮೊದಲು ಗುರುತತ್ವವನ್ನು ಹೃದಯದ ಅಂತರಾಳದಿಂದ ಭಾವಿಸಿ ನಾವು ಪೂಜಿಸುವ, ನೀವೆಲ್ಲರೂ ಆರಾಧಿಸುವ ಶ್ರೀ ಸೀತಾರಾಮಚಂದ್ರ ಚಂದ್ರಮೌಳೀಶ್ವರ ರಾಜರಾಜೇಶ್ವರಿಯರನ್ನು ನೆನೆದು ಇಲ್ಲಿ ಸೇರಿದ ಎಲ್ಲ ಪುಣ್ಯಾತ್ಮರು, ದಾನಿಗಳು, ತ್ಯಾಗಿಗಳು, ನಿಮ್ಮೆಲ್ಲರನ್ನೂ ಕೂಡ ಹರಸಿ ಆಶೀರ್ವಾದದ ಕೆಲವು ಮಾತುಗಳನ್ನು ಆಡಬಯಸ್ತೇವೆ. ಹೊಟ್ಟೆ ತುಂಬಿದಾಗ ಊಟ ಸೇರೋದಿಲ್ಲ, ಹೃದಯ ತುಂಬಿದಾಗ ಮಾತು ಬರೋದಿಲ್ಲ ಅಂತ. ಇದು ಎಂಥ ಸಂದರ್ಭ ಅಂದರೆ ಹೃದಯ ತುಂಬಿದ ಸಂದರ್ಭ. ಯಾಕೆಂದರೆ ಒಂದು ಅದ್ಭುತವಾದ ಕಾರ್ಯಕ್ರಮ ನಿರ್ವಿಘ್ನವಾಗಿ ಅತ್ಯಂತ ಯೋಗ್ಯವಾಗಿ ಸಾಂಗೋಪಾಂಗವಾಗಿ ಸಂಪನ್ನವಾದ ಬೆಳಗು ಇದು. ಅದಾದ ಮರುದಿನ ನಾವೆಲ್ಲ ಇಲ್ಲಿ ಸೇರಿರುವಂಥದ್ದು. ಒಂದು ಚಿಕ್ಕ ವಿಘ್ನ ಕೂಡ ಇಲ್ಲದೆ, ಒಂದು ಸಣ್ಣ ಅಡಚಣೆ ಕೂಡ ಇಲ್ಲದೆ, ಎಲ್ಲರ ನಿರೀಕ್ಷೆಯನ್ನು ಮೀರಿ, ಎಲ್ಲರ ನಿರೀಕ್ಷೆ, ದೇವರ ನಿರೀಕ್ಷೆಯನ್ನು ಹೊರತುಪಡಿಸಿದರೆ ಮತ್ತೆಲ್ಲರ ನಿರೀಕ್ಷೆಯನ್ನು ಮೀರಿ ಅತ್ಯದ್ಭುತವಾಗಿ ನಡೆದಿರ್ತಕ್ಕಂಥ ಒಂದು ಒಂದು ಮಹಾಕಾರ್ಯ. ಆ ಮಹಾಕಾರ್ಯದ ಮರುದಿನ ನಾವೆಲ್ಲ ಇಲ್ಲಿ ಆ ಒಂದು ಧನ್ಯತೆ ಜೊತೆಗೆ, ಸಾರ್ಥಕತೆ ಜೊತೆಯಲ್ಲಿ ಇಲ್ಲಿ ಸೇರಿರುವಂಥದ್ದು.
ಒಂದು ಒಳ್ಳೆಯ ಉದ್ದೇಶಕ್ಕೆ ಸೇರಿರುವಂಥದ್ದು. ಏನಪ್ಪ ಅಂದರೆ, ಯಾರಿಂದ ಇದೆಲ್ಲ ಆಯಿತೋ ಅವರನ್ನೆಲ್ಲ ನೆನಪು ಮಾಡ್ತಕ್ಕಂಥ ಒಂದು ಸಂದರ್ಭ. ನಾವು ಯಾವ ಭವನದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಿದ್ವೋ ಅದು ಯಾರಿಂದ ಆಯಿತು ಅದು ಅವರೆಲ್ಲರನ್ನು ಕೂಡ ನೆನೆಸಿ ಅವರನ್ನು ಆದರಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲ ಇದ್ದೇವೆ. ನಮ್ಮ ಸಂಸ್ಕೃತಿಯ ಪ್ರತೀಕ ಅದು, ನಮ್ಮ ಸಂಸ್ಕೃತಿ ಅದು. ಕೃತಜ್ಞತೆ ನಮ್ಮ ಸಂಸ್ಕೃತಿ ಅಲ್ಲ, ಕೃತಜ್ಞತೆ ನಮ್ಮ ಸಂಸ್ಕೃತಿ. ಮೊಟ್ಟ ಮೊದಲು ನಾವು ಗುರುವನ್ನು ಸ್ಮರಿಸ್ಕೊಳ್ತೇವೆ. ಯಾಕೆಂದರೆ ಮೂರು ಮಾತಿನಲ್ಲಿ ಇಡೀ ಕಾರ್ಯಕ್ರಮವನ್ನು ನಾವು ಅದನ್ನು ಅದರ ಒಂದು ಸಂಕ್ಷಿಪ್ತ ರೂಪವನ್ನು ಹೇಳೋದಾದರೆ, ಗುರು ಕೊಟ್ಟ ನೆಲ, ಗುರು ಕೊಟ್ಟ ನೆಲ, ತಾಯಿ ಕೊಟ್ಟ ಬಲ, ಮತ್ತು ನಿಮ್ಮೆಲ್ಲರ ಅಳಿಲು ಸೇವೆಗಳ ಫಲ, ಈ ಮೂರು ಸೇರಿ ಈ ಕಾರ್ಯಕ್ರಮ ಇದೆ. ಇವತ್ತು ನಾವು ನೀವು ಇಲ್ಲಿ ಕೂತು ಇಷ್ಟು ವೈಭವದಲ್ಲಿ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ ಅಂದರೆ ಈ ತ್ರಿವೇಣಿ ಸಂಗಮ, ಈ ಮೂರು ಶಕ್ತಿಗಳ ಸಮಾವೇಶ ಸಮಾಗಮ ಇಲ್ಲಿ ಆಗಿದೆ ಅಂತ. ದೊಡ್ಡ ಗುರುಗಳು ಈ ನೆಲವನ್ನು ಕಲ್ಪಿಸಿಕೊಟ್ಟಂಥವ್ರು. ಅವರು ಅವ್ರ ಇಡೀ ಜೀವನ ಕಾದ್ಕೊಂಡು ಬಂದರು ಇದನ್ನು. ಅವ್ರು ಏನನ್ನು ಮಾಡಲಿಲ್ಲ, ಕಾದಿಟ್ಟರು ನಮ್ಮ ನಮ್ಮ ಈ ಎಲ್ಲ ಈ ಭವಿಷ್ಯತ್ತಿನ ಶುಭಗಳ ಸಲುವಾಗಿ ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗಾಗಿ ಮೊದಲಾಗಿ ನಾವು ಅವರನ್ನು ಸ್ಮರಣೆ ಮಾಡಲೇಬೇಕು, ಸ್ಮರಣೆ ಮಾಡಲೇಬೇಕು. ಅಲ್ಲಿಂದ ಮುಂದಕ್ಕೆ ನಾವು ಯಾಕೆ ತಾಯಿಯನ್ನು ಸ್ಮರಣೆ ಮಾಡೋದು ಅಂದರೆ, ಈಗ ಒಂದು ಭವನ ಕಟ್ಟಿದ ಮೇಲೆ ಯಾರು ಮೊದಲು ಬಂದಲ್ಲಿ ಕೂರ್ತಾರೋ ಅದು ಅವರಿದ್ದು ಅಂತ ಲೆಕ್ಕ ಅದು. ಹಾಗೆ ಈ ಗುರುಭವನ ನಾವು ಕಟ್ಟಿದ ಮೇಲೆ ಮೊದಲು ಬಂದು ಕೂತಿದ್ದು ಯಾರು ಅಂದರೆ ರಾಜರಾಜೇಶ್ವರಿ ಬಂದು ಕೂತಿದ್ವಿ ಇಲ್ಲಿ. ಹಾಗಾಗಿ ಇದು ಆಕೆ ಇದ್ದಿದ್ದು ಹೊರತು ನಮ್ಗೆ ಯಾರದ್ದು ಅಲ್ಲ ಅಂತ. ನೀವೆಲ್ಲ ಇದನ್ನು ರಾಘವೇಶ್ವರ ಸಭಾಭವನ ಅಂತ ಬಾಯಿ ತುಂಬ ಹೇಳ್ತಾ ಇರ್ತೀರಿ. ನಮ್ಗೆ ಯಾಕೋ ತಡವರಿಸ್ತಾ ಇರ್ತದೆ ಅದನ್ನು, ಆ ಶಬ್ದ ಹೇಳ್ಬೇಕಾದ್ರೆ ತಡವರಿಸ್ತಾ ಇರ್ತದೆ. ಯಾಕೆಂದರೆ ಶಾಸ್ತ್ರವು ಅದನ್ನೇ ಹೇಳುವಂಥದ್ದು, ತನ್ನ ಹೆಸರನ್ನ ಹೇಳಬಾರ್ದು ಅಂತ ಶಾಸ್ತ್ರ ಹೇಳುವಂಥದ್ದು. ಆತ್ಮನಾಮ, ಗುರುರ್ನಾಮ ಒಂದು ಪಟ್ಟಿ ಇದೆ. ಹಾಗೆ ತನ್ನ ಹೆಸರು, ತನ್ನ ಗುರುವಿನ ಹೆಸರು, ಹೆಂಡತಿ ಹೆಸರು ಅಥವಾ ಗಂಡನ ಹೆಸರು, ದೊಡ್ಡ ಮಗನ ಹೆಸರು ಹೇಳಬಾರ್ದಂತೆ ಇನ್ನೆಲ್ಲ. ಹಾಗಾಗಿ ಈಗ ನಮಗೆ ಸ್ವಲ್ಪ ತಡವಸ್ತಾ ಇರ್ತದೆ ಈ ಶಬ್ದ ಉಚ್ಚಾರ ಮಾಡಬೇಕಾದ್ರೆ. ನಮಗೆ ನಿನ್ನೆಯಿಂದಲೇ ಅನ್ನಿಸ್ತಾ ಇದೆ ತುಂಬ ಇದು ಇದು ರಾಘವೇಶ್ವರ ಭವನ ಅಂತ ಅನ್ನೋದಕ್ಕಿಂತಲೂ ರಾಜರಾಜೇಶ್ವರ ಭವನ ಅಂತ ಅನ್ಬೋದು ಇದನ್ನಂತ ಎಂಬ ಭಾವನೆ ನಂಬುದು ಅಂತ. ಯಾಕೆಂದರೆ ಅವಳ ಮಹಿಮೆ ಇದು, ಅವಳ ಅದ್ಭುತವಾಗಿರ್ತಕ್ಕಂಥ ಕಾರುಣ್ಯ ಇದು. ನೀವೆಲ್ಲರೂ ಅಲ್ಲಿ ಆ ಅವಳ ಕಾರುಣ್ಯದಲ್ಲಿ ಮಿಂದೆದ್ದಿದ್ದೀರಿ, ಅದನ್ನು ಹೊಟ್ಟೆ ತುಂಬ ಉಂಡಿದ್ದೀರಿ. ನೀವೆಲ್ಲ ಇವತ್ತು ಯಾವ ಸ್ಥಿತಿಯಲ್ಲಿದ್ದೀರಿ ಅಂದರೆ ಪೂರ್ಣ ತೃಪ್ತಿಯ ಸ್ಥಿತಿಯಲ್ಲಿ, ನಾವು ಯಾವುದೋ ಲೋಕದಲ್ಲಿ ಇದ್ದೇವೋ ಏನೋ ಎನ್ನುವಂಥ ಸ್ಥಿತಿ, ನಾವು ಯಾವುದೋ ರಾಮರಾಜ್ಯದಲ್ಲಿ ಇದ್ದೇವೆ ಎನ್ನುವಂಥ ಒಂದು ಸ್ಥಿತಿ, ಒಂದು ಸಾರಿ ಎಲ್ಲ ದುಃಖಗಳು ಮರೆತು ಹೋಗುವಂಥ ಒಂದು ಸ್ಥಿತಿ ಅಂತ, ಅಂಥ ಸ್ಥಿತಿಯಲ್ಲಿ ನೀವಿದ್ದೀರಿ. ಒಂದು ಪ್ರೇರಣೆ ಸಿಗುವಂಥ ಒಂದು ಸ್ಥಿತಿ, ಶಕ್ತಿ ಬರುವಂಥ ಒಂದು ಸ್ಥಿತಿ.
ಹೊಸ ನಾಡನ್ನು ಕಟ್ಟಬೇಕು, ಹೊಸ ಸಮಾಜವನ್ನು ಕಟ್ಟಬೇಕು ಅನ್ನುವ ಒಂದು ಸಂಕಲ್ಪ ಮೂಡುವಂಥ ಒಂದು ಸ್ಥಿತಿಯಲ್ಲಿ ನೀವೆಲ್ಲರೂ ಇದ್ದೀರಿ ಅಂದರೆ ಅದಕ್ಕೆ ತಾಯಿಯ ಕಾರುಣ್ಯ ತುಂಬ ಮುಖ್ಯವಾಗಿರುವಂಥ ಕಾರಣ. ಹಾಗಾಗಿ ಮೊಟ್ಟ ಮೊದಲು, ಮಧ್ಯದಲ್ಲಿ, ಕೊನೆಯಲ್ಲಿ ಎಲ್ಲ ನಾವು ಆಕೆಯನ್ನು ಸ್ಮರಣೆ ಮಾಡ್ತೇವೆ. ಇನ್ನು ಮುಂದೆಯೂ ಕೂಡ ಆ ವಿಶ್ವಜನನಿಯ ಆ ಸ್ಮರಣೆಯ ಕಾರ್ಯಗಳು ಇಲ್ಲಿ ನಡೀಲಿ ಯಾವಾಗಲೂ ಎಂಬುದಾಗಿ ನಾವು ಹಾರೈಸುವಂಥದ್ದು. ಹಾಗಾಗಿ ಈ ಗುರುಭವನದ ಲೋಕಾರ್ಪಣೆ ಅಂತ ಬೇರೆ ಇಲ್ಲ, ಇದೇ ಲೋಕಾರ್ಪಣೆ. ಯಾವುದು? ಈ ನವರಾತ್ರ ನವಸ್ಯವೇ ಇದರ ಲೋಕಾರ್ಪಣೆ, ಬೇರೆ ಕಾರ್ಯಕ್ರಮ ಇಲ್ಲ ಅದಕ್ಕೋಸ್ಕರವಾಗಿ. ಹಾಗೆ ಇದರ ಲೋಕಾರ್ಪಣೆ ಕಾರ್ಯ ಕಾರ್ಯಕ್ರಮ ಹಿಂದಕ್ಕಾಗಿದೆ, ಭವನದ ಲೋಕಾರ್ಪಣೆ ಕಾರ್ಯಕ್ರಮ ಹಿಂದಕ್ಕೆ ಆಗಿದೆ. ಅದು ನಮ್ಮ ದೃಷ್ಟಿಯಿಂದ ಇದು ಇಡೀ ಕಟ್ಟೋಣಕ್ಕೆ ಪುನರ್ಜನ್ಮ ಇದು. ಈ ಕಾರ್ಯಕ್ರಮ ಏನಿದೆ ಸಂಪೂರ್ಣ ಈ ಇಲ್ಲಿಯ ಇಲ್ಲಿಯ ಒಂದು ಒಂದು ಪ್ರಕಲ್ಪ ಏನಿದೆ ಅದಕ್ಕೆ ಪುನರ್ಜನ್ಮ ಇದು, ನವನಾಮಕರಣ ಎಂಬುದಾಗಿ ನಾವಿದನ್ನು ಭಾವಿಸುವಂಥದ್ದು ಅಂತ. ಇನ್ನು ನಿಮ್ಮನ್ನೆಲ್ಲ ನೋಡಿದಾಗ ನಮಗೆ ನೆನಪಾಗೋದು ಯಾರನ್ನ ಅಂದರೆ ನಮ್ಮ ಉರಿಮಜಲು ರಾಮ್ ಭಟ್ರು ಅಂತ ಇದ್ದರು ದಕ್ಷಿಣ ಕನ್ನಡದಲ್ಲಿ. ಬಹಳ ದೊಡ್ಡ ಹೆಸರು, ಭಾಳ ಹಿರಿಯರು, ತುಂಬ ಸಮಾಜದ ಕೆಲಸ ಮಾಡಿರ್ತಕ್ಕಂಥವ್ರು, ಮಠ ಕಟ್ಟಿದವರು. ಮಾಣೆ ಮಠ ಕಟ್ಟುವಾಗ ಮುಂಚೂಣಿಯಲ್ಲಿ ನಿಂತು ಮಠವನ್ನು ಕಟ್ಟಿದವರು. ಮಠ ಕಟ್ಟಿದಾಗ ಒಂದೊಂದು ಪದ್ಯವನ್ನು ಬರೆದಿದ್ರು. ಆ ಪದ್ಯ ಪ್ರಾರಂಭ ಆಗೋದು ಹೇಗೆ ಅಂದರೆ, ನಾವು ಕಟ್ಟಿದ ನಮ್ಮ ಮಠವಿದು, ಇದುವೇ ಗುರುವಿಗೆ ಕಾಣಿಕೆ ಅಂತ. ನಾವು ಕಟ್ಟಿದ ನಮ್ಮ ಮಠವಿದು, ಇದುವೇ ಗುರುವಿಗೆ ಕಾಣಿಕೆ ಅಂತ ಪ್ರಾರಂಭ ಆಗುವಂಥದ್ದು ತುಂಬ ಜನಪ್ರಿಯವಾಗಿರುವಂಥ ಒಂದು ಪದ ಅವರು ರಚನೆ ಮಾಡಿರುವಂಥದ್ದು. ಹಾಗೆ ನೀವೆಲ್ಲ ಎಲ್ಲಿದ್ದೀರಿ ಅಂದರೆ ನೀವೇ ಕಟ್ಟಿದ ಭವನದಲ್ಲಿ ಬಂದು ಕೂತ್ಕೊಂಡಿದ್ದೀರಿ. ನೀವು ಯಾರು ನಮ್ಮ ಮುಂದಿದ್ದೀರಿ, ನೀವು ಆಶೀರ್ವಾದಕ್ಕೆ ಪಾತ್ರ ಆಗ್ಲಿಕ್ಕೆ ಇರ್ತಕ್ಕಂಥವ್ರು. ನೀವು ಕಟ್ಟಿದ ಭವನ, ಅಲ್ಲಿ ನಿಮಗೆ ಒಂದು ಆಶೀರ್ವಾದ ಸಿಗ್ತಾ ಇರುವಂಥದ್ದು, ಅದು ಯೋಗ ಅದು ಅಂತ, ಸುಯೋಗ ಅದು ಅಂತ, ಒಂದು ಮಹಾಪುಣ್ಯ ಸಂದರ್ಭ ಎಂಬುದಾಗಿ ನಾವು ಭಾವಿಸ್ತೇವೆ. ಎಲ್ಲೆಲ್ಲೋ ನಿಮಗೆ ಸಮ್ಮಾನಗಳಾಗ್ಬೋದು ಹರನಾಥರಾಯರೇ, ನೀವು ಕಟ್ಟಿದ ಭವನದಲ್ಲಿ ನಿಮಗೆ ಆಶೀರ್ವಾದ ಸಿಗುವಂಥದ್ದು ಇದೆಯಲ್ಲ, ಅದು ನಿಜವಾಗಿ ವಿಶೇಷ ಅದು ಅಂತ. ಹಿರಿಯರು ಹರನಾಥರನ್ನು ನಾವು ಯಾವ ಕಾರಣಕ್ಕೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರ ಉತ್ಸಾಹ, ವಯಸ್ಸಿಗೂ ಉತ್ಸಾಹಕ್ಕೂ ಸಂಬಂಧವೇ ಇಲ್ಲ ಅಂತ. ಇಪ್ಪತ್ತು ವರ್ಷದ ಯುವಕರಿಗೆ ಆ ಉತ್ಸಾಹ ಇಲ್ಲ ಅಂತ, ಅವರಿಗೆ ಇವತ್ತವರಿಗಿರೋ ಉತ್ಸಾಹ ಇನ್ನೂ ಕಣ್ಬಿಡ್ತಾ ಇರುವಂಥ ತರುಣರಿಗಿಲ್ಲ ಅಂತ. ನಾವು ಹಾರೈಸೋದು ಈ ಹರನಾಥರ ಉತ್ಸಾಹ ನಮ್ಮ ಯುವಕರಿಗೆಲ್ಲ ಬರಲಿ, ನಮ್ಮ ಸಮಾಜದ ಯುವಕರಿಗೆಲ್ಲ ಬರಲಿ ಎಂಬುದಾಗಿ ನಾವು ಹಾರೈಸುವಂಥದ್ದು. ಭಾರಿ ಸಂಕೋಚ ಪಟ್ಕೊಂಡ್ರು ಅವರು, ಒಳ್ಳೆ ಮಾತುಗಳನ್ನ ಹೇಳಿ ತಗೊಂಡ್ರು ಆಶೀರ್ವಾದವನ್ನವರು. ಹಾಗಾಗಿ ಆ ಜೋಡಿ ಹರನಾಥರಾಯರು ಮತ್ತು ಸದಾಶಿವ, ಆ ಜೋಡಿಯನ್ನು ನಾವು ಮನಸಾರೆ ಹಾರೈಸ್ತೇವೆ. ಹಾಗೆ ನೀವೆಲ್ಲರೂ ಕೂಡ ನಿಮಗೆ ನಿಮ್ಮ ಸೇವೆ ಇದೆಯಲ್ಲ, ಅದು ನಾವು ಅದು ಮರೀಲಿಕ್ಕಿರುವಂಥದ್ದಲ್ಲ. ಹಾಗಂತ ಇದೇನು ಅಂದರೆ ನೀವು ನೆನಪು ಮಾಡ್ಕೋಬಾರ್ದಂತೆ, ಆದರೆ ಇವರು ಮರಿಬಾರ್ದಂತೆ ಅದನ್ನು ಅಂತ. ಈಗ ನಾವು ನೀವೇನೋ ಕೊಟ್ಟರೆ, ಇಂಥದ್ದೊಂದು ದಾನ ಮಾಡಿದ್ರಿ, ಸಮರ್ಪಣೆ ಮಾಡಿದ್ರಿ ಅಂದರೆ ಸಮರ್ಪಣೆ ಮಾಡಿದ್ಮೇಲೆ ಮತ್ತೆ ನೆನಪು ಮಾಡ್ಕೋಬಾರ್ದು, ನಾ ಕೊಟ್ಟೆ ಏನೋ ಮಾಡಿದೆ ಅಂತ ನಮ್ಗೆ ನೆನಪಾಗಬಾರ್ದು.
ಫಲ ಇಲ್ಲ ಅದಕ್ಕೆ ಅಂತ, ಹಾಗೆ ಮಾಡಿದರೆ ಅಂತ. ಆದರೆ ಎಲ್ಲಿಗೆ ಅದು ಹೋಗಿ ತಲುಪ್ತೋ ಅವರು ಮರಿಬಾರ್ದು ಅದನ್ನು ಅಂತ. ಹಾಗಾಗಿ ವ್ಯವಸ್ಥೆ, ಮಠ, ಸಮಾಜ ನಿಮ್ಮನ್ನು ನೆನಪು ಮಾಡ್ಕೊಡ್ತಾ ಇದೆ. ಸಾರ್ಥಕ. ನೀವು ಕೊಟ್ಟ, ನೀವು ಮಾಡಿದ ಸಮರ್ಪಣೆ ಏನಿದೆ, ನಿಮಗೆ ಕೊಟ್ಟ ಕೊಡುಗೆ ಏನಿದೆ, ನಿಜಕ್ಕೂ ಸಾರ್ಥಕ ಎಂಬುದಾಗಿ ನಾವು ಭಾವಿಸ್ತೇವೆ. ಯಾಕೆಂದರೆ ಇನ್ನೊಮ್ಮೆ ಅದನ್ನು ನೆನಪು ಮಾಡ್ಕೊಳ್ಳೋದಾದರೆ, ಈ ನೆಲದ, ಈ ಭವನದ ಪುಣ್ಯ ಎಷ್ಟು ದೊಡ್ಡದು ಅಂತ, ಎಷ್ಟು ದೊಡ್ಡದು ಅದು. ಯಾಕೆಂದರೆ ಅದು ಎಷ್ಟು ಜನರ ಊಟ ಕೂಟ ಇಲ್ಲಿ ನಡೆದಿರುವಂಥದ್ದು, ಎಂಥ ಪುಣ್ಯ ಕಾರ್ಯಗಳು ನಡೀತು, ಎಷ್ಟು ಹೋಮ ಹವನಗಳು ನಡೀತು, ಅನುಷ್ಠಾನಗಳು ನಡೀತು ಅಂತ ಯೋಚನೆ ಮಾಡಿದರೆ ಎಂಥ ಯೋಗಪ್ಪ. ಇದ್ರದ್ದೊಂದು ಜಾತಕ ಬರೆದ್ರೆ ಈ ಈ ನೆಲದ್ದು ಬಹುಶಃ ಅತ್ಯಂತ ಭವ್ಯವಾಗಿರುವ ಜಾತಕ ಅದಾಗಿರ್ಬೋದು. ಯಾಕೆಂದರೆ ಇಂಥ ಯೋಗಾವಳಿ ಇದೆಯಲ್ಲ ಅಂತ, ಇಷ್ಟು ಜನರಿಗೆ ಅನ್ಸಂತರ್ಪಣೆ ಆಗಿರ್ಬೋದು, ಎಷ್ಟು ಜನರಿಗೆ ಸಂತೋಷ ಪಡಿಸುವಂಥದ್ದಾಗಿರ್ಬೋದು. ನಿನ್ನೆ ಮಂತ್ರಾಕ್ಷದ ಕಾರ್ಯಕ್ರಮ ಇವತ್ತು ಹಾಗೆ ಇದ್ದಾಗಿದೆ ನೋಡಿದರೆ, ಅದು ಅದೇ ರೀತಿ ಅದು. ನಿನ್ನೆ ಯಾರೋ ನಮ್ಮ ನಮ್ಮ ಕಾರ್ಯಕರ್ತ ನಮ್ಮ ಎಡಪ್ಪಾಡಿ ಇದನ್ನು ಹೇಳ್ತಾ ಇದ್ದೆ, ನೆನಪು ಮಾಡ್ಕೊಡ್ತೇವೆ ನಾವು. ಊಟಕ್ಕೂ ಜನ ಸಾಲು ನಿಲ್ಲಿಲ್ಲ ಆ ರೀತಿಯಲ್ಲಿ, ಆದರೆ ಮಂತ್ರಾಕ್ಷತೆಗೆ ರಸ್ತೆವರೆಗೂ ಸಾಲು ನಿಂತಿದ್ದಾರೆ ಅಂತ. ನಿಮಗೆ ಬೆಂದ ಅಕ್ಕಿಗಿಂತ ಬೇಯದೇ ಇರೋ ಅಕ್ಕಿ ಬಹಳ ಪ್ರಿಯವಾಯಿತು ಅಂತ ಕಾಣ್ತದೆ ನಮಗೆ ನೋಡಿದರೆ. ಈ ಅಕ್ಕಿ ತುಂಬ ಪ್ರಯೋಜನಕ್ಕೆ ಬರ್ತದೆ ನಿಮ್ಗೆ ಅನಿಸ್ಬಿಟ್ಟಿದೆ ಅಂತ. ಹಾಗಾಗಿ ಅಲ್ಲೇ ಸಾಲು ನಿಲ್ಲೋದಿಲ್ಲ ನೀವು, ಆದರೆ ಇದಕ್ಕೆ ಅಷ್ಟುದ್ದದ ಸಾಲು ನಿಲ್ತೀರಿ ಮತ್ತು ತುಂಬ ಸಹನೆಯನ್ನು ಕೂಡ ಬಯಸ್ತೀರಿ. ಈಗಿಲ್ಲ ಆಮೇಲೆ ಎಂಟು ಎಂಟು ಗಂಟೆಗೆ ಅಂದರೆ ಆಯಿತು ಅಂತ ಹೇಳ್ತೀರಿ, ಇಲ್ಲ ನಾಳೆ ಅಂದರೆ ಆಯಿತು ಅಂತ ಹೇಳ್ತೀರಿ ನೀವು. ಅಂತೂ ಕೊಡಲಿ ಅಂತ. ಈಗಾದರೂ ಸರಿ, ಆಮೇಲಾದರೂ ಸರಿ, ಸಾಲು ನಿಲ್ಲದಾದ್ರೂ ಸರಿ, ಗಂಟೆಗಟ್ಟಲೆ ಕಾಯೋದಾದ್ರೂ ಸರಿ, ಅಂತೂ ಆ ಬೇಯದ ಅಕ್ಕಿ ನಿಮಗೆ ಬೇಕು ಅಂತ, ಆ ಮಂತ್ರಾಕ್ಷತೆ ನಿಮಗೆ ಬೇಕು ಅಂತ. ಅದು ಬೇಯದಿರುವ ಅಕ್ಕಿ ಮಾತ್ರ ಅಲ್ಲ, ನೀವು ಬೇಯದಂತೆ ಮಾಡ್ತದೆ ಅದು ಅಂತ. ನಿಮ್ಮ ಜೀವನದಲ್ಲಿ ನೀವು ಬೇಯದಂತೆ ನೋಯದಂತೆ ಮಾಡ್ತಕ್ಕಂಥ ಅಕ್ಷತೆ ಆಗಿದ್ರಿಂದ ನೀವು ಅಷ್ಟು ಮಹತ್ವವನ್ನು ಕೊಡ್ತೀರಿ ಎಂಬುದಾಗಿ ನಾವು ಭಾವಿಸ್ತೇವೆ. ಮತ್ತು ಊಟಕ್ಕೆ ಸಾಲು ನಿಲ್ಲಿಲ್ಲ ಅಂದರೆ ಅದಕ್ಕೆ ಇನ್ನೊಂದು ಕಾರಣ ಇದೆ. ಆ ಸಾಲು ನಿಲ್ಲೋ ನಿಲ್ಲೋ ಥರ ಮಾಡಲಿಲ್ಲ ವ್ಯವಸ್ಥೆಯನ್ನು ಅಂತ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅದಕ್ಕೆ ಸಾಲು ನಿಲ್ಲೋ ಪ್ರಮೇಯ ಇಲ್ಲ ಅಂತ. ಅಷ್ಟು ವ್ಯವಸ್ಥಿತವಾಗಿ ಅದನ್ನು ಮಾಡಿದ್ದು ಕೂಡ ಅದಕ್ಕೆ ಮುಖ್ಯವಾದ ಕಾರಣ ಎಂಬುದಾಗಿ ನಾವು ಭಾವಿಸ್ತೇವೆ. ಹಾಗಾಗಿ ನಿಮ್ಮೆಲ್ಲರ ಕೊಡುಗೆ, ನಿಮ್ಮೆಲ್ಲರ ಸೇವೆ ಅದು ಅಮೂಲ್ಯವಾಗಿರುವಂಥದ್ದು, ಅದು ತುಂಬ ಮಹತ್ವಪೂರ್ಣವಾಗಿರುವಂಥದ್ದು. ಹರನಾಥರಾಯರು ಅದು ಮುಂದುವರಿಬೇಕು ಅಂದರು. ಅವರಿಗೆ ಇನ್ನೂ ಪೂರ್ಣ ತೃಪ್ತಿ ಅಂತ ಇದ್ದಂಗೆ ಕಾಣೋದಿಲ್ಲ ನೋಡಿದರೆ. ಇನ್ನೂ ಇದಾಗಬೇಕು, ಅದಾಗಬೇಕು, ಇನ್ನೊಂದಾಗಬೇಕು, ನೀವೆಲ್ಲ ಜೊತೆಗಿರಬೇಕು, ಅಷ್ಟೆಲ್ಲವರು ಇಷ್ಟಾರು ಸೇವೆ ಮಾಡಬೇಕು ನೀವು ಅಂತೆಲ್ಲ ಹೇಳ್ತಾ ಇದ್ದಾರೆ. ಅದು ನೀವುಂಟು ಅವರುಂಟು, ಅದು ಹೇಗೂ ಆಗ್ತದೆ, ಗೊತ್ತಿದೆ ನಮಗೆ, ಆಗದೇ ಇರೋ ಪ್ರಶ್ನೆ ಇಲ್ಲ. ಇದು ಇನ್ನೇನ ಏನೇನು ಆಗಬೇಕು ಅದಕ್ಕೆ ಬಾಕಿ ಇರುವಂಥದ್ದು ಅದೆಲ್ಲವೂ ಕೂಡ ಇಲ್ಲಿ ನಿರಾಯಾಸವಾಗಿ ಹೂವೆತ್ತಿದಾಗ ಆಗ್ತದೆ, ಅದರಲ್ಲಿ ಯಾವ ಸಂಶಯವೂ ಬೇಡ ಎಂಬುದಾಗಿ ನಾವು ಭಾವಿಸ್ತೇವೆ. ಯಾಕಂದರೆ ಬೇಕು ಅದು ಅಂತ. ನೋಡಿ, ಇಂತಹದ್ದೊಂದು ಅದ್ಭುತ ಕಾರ್ಯಕ್ರಮ ನಡೀತಲ್ಲ. ಈಗ ಯಾವಾಗ ಒಂದು ಭವನದ ನಿಜವಾದ ಉದ್ಘಾಟನೆ, ನಿಜವಾದ ನಿಜವಾದ ಲೋಕಾರ್ಪಣೆ ಆಗ್ತದೆ ಅಂದರೆ ಅದು ಎಷ್ಟು ಅಗತ್ಯ ಅಂತ ಎಲ್ಲರ ಮನಸ್ಸಿಗೆ ಬರಬೇಕು, ಅದು ಅದು ಎಷ್ಟು ಉಪಯುಕ್ತ ಅಂತ ಎಲ್ಲರ ಮನಸ್ಸಿಗೆ ಬರಬೇಕು, ಎಷ್ಟು ಸಾರ್ಥಕ ಅಂತ ಎಲ್ಲರಿಗೂ ಗೊತ್ತಾಗಬೇಕು. ಆಗಲೇ ಅದು ನಿಜವಾದ ಅರ್ಥದಲ್ಲಿ ಅದರ ಉದ್ಘಾಟನೆ ಲೋಕಾರ್ಪಣೆ ಆಯಿತು ಅಂತ ಅರ್ಥ ಅಂತ. ಈಗ ನಿಮಗೆ ಕಾರ್ಯಕ್ರಮ ಕಳೆದ ಮೇಲೆ ನಿಮ್ಗೆ ಎಲ್ರಿಗೂ ಅರ್ಥ ಆಗಿದೆ ಎಷ್ಟು ಉಪಯುಕ್ತ ಇದು ಅಂತ, ಎಷ್ಟು ಅಗತ್ಯ ಇದು ಅಂತ, ಎಷ್ಟು ಸಮಾಜದ ಆಸ್ತಿ ಇದು, ಸಮಾಜಕ್ಕೆ ಬೇಕಾಗುವಂಥದ್ದು ಅಂತ ಎಲ್ಲರ ಮನಸ್ಸಿಗೂ ಬಂದಿರುವಂಥ ಸಂದರ್ಭ ಇದು ಎಂಬುದಾಗಿ ನಾವು ಭಾವಿಸ್ತೇವೆ. ಹೀಗೆ ಇದು ಮುಂದುವರಿಯುವ ಹಾಗೆ ಇಲ್ಲೊಂದು ಪ್ರವಾಹ ಯಾವಾಗಲೂ ಇಲ್ಲಿಗೆ ಬಂದು ಹೋಗಿ ಮಾಡ್ತಾ ಇರುವ ಹಾಗೆ ಆಗಲಿ ಎಂಬುದಾಗಿ ನಾವು ಹಾರೈಸ್ತೇವೆ. ಮತ್ತು ಇನ್ನಿಬ್ಬರನ್ನ ನೆನಪು ಮಾಡಲೇಬೇಕಾಗಿರುವಂಥದ್ದು ಒಂದು ನಮ್ಮ ಗುರು ಗುರುಮೂರ್ತಿ, ಇನ್ನೊಂದು ನಮ್ಮೆಲ್ಲರ ಯಡಿಯೂರಪ್ಪನವರು. ಇವರಿಬ್ಬರನ್ನ ಸ್ಮರಣೆ ಮಾಡಬೇಕು. ನಾವು ಸಾಮಾನ್ಯವಾಗಿ ನಮ್ಮ ಪ್ರವಚನಗಳಲ್ಲಿ ರಾಜಕೀಯವನ್ನು ತರೋದಿಲ್ಲ ನಾವು, ಇದು ಕೂಡ ರಾಜಕೀಯ ಅಲ್ಲ, ಇದು ಅದನ್ನು ಮೀರಿದ್ದು. ಯಡಿಯೂರಪ್ಪನವರು ಮಠದ ಜೊತೆ ಇಟ್ಕೊಂಡಿರೋ ಸಂಬಂಧ ಇದೆಯಲ್ಲ, ಅದು ರಾಜಕೀಯ ಅಲ್ಲ. ಅದು ನಾವು ಅನೇಕ ವರ್ಷದಿಂದ ಗಮನಿಸಿರುವಂಥದ್ದು. ಯಡಿಯೂರಪ್ಪನವರು ಅವ್ರ ಮಕ್ಕಳಿಗೂ ಅವರು ಅದನ್ನೇ ಹೇಳ್ತಾ ಬಂದಿರುವಂಥದ್ದು, ಮಠದ ಜೊತೆಗೆ ಅವರು ರಾಜಕೀಯವಾದ ಸಂಬಂಧ ಇಟ್ಕೊಂಡಿಲ್ಲ, ಒಂದು ಒಂದು ಆತ್ಮಬಂಧ ಇಟ್ಕೊಂಡಿದ್ದಾರೆ ಅವರು, ಒಂದು ಆಶೀರ್ವಾದದ ಆ ಸಂಬಂಧ ಇಟ್ಕೊಂಡಿದ್ದಾರೆ. ಅದರಲ್ಲಿ ಏನೂ ಸಂಶಯ ನಮಗೇನೂ ಇಲ್ಲ. ಯಾಕೆಂದರೆ ಅನೇಕ ಬಾರಿ ಅವರನ್ನು ನೋಡಿದ್ವಿ ನಾವು, ಅವರಿಗೇನು ಎಷ್ಟು ಭಾವುಕರಾಗ್ತಾರೆ ಎಂಬುದನ್ನು ಕೂಡ ನಾವು ಗಮನಿಸಿದ್ವಿ ನಾವು. ಹಾಗಾಗಿ ಅವರಿಗೆ ಒಂದು ನೆಪ ಬೇಕು ಅಂತ, ಮಠಕ್ಕೆ ಸೇವೆ ಮಾಡಬೇಕು ಅಂದರೆ ಅವರಿಗೆ ಒತ್ತಾಯ ಮಾಡೋದು ಬೇಡ, ಯಾರು ಏನು, ಅವರು ಒಂದು ನೆಪ ಸಿಕ್ಕರೆ ಸಾಕು, ಒಂದು ಸಣ್ಣ ಕಡ್ಡಿಗಿರಿರು ಅಂತ ಹೇಳ್ತಾರಲ್ಲ ಆ ರೀತಿಯಲ್ಲಿ ಅಂತ. ಆ ಕಾರ್ಯ ಮಾಡಿದ ಗುರುಮೂರ್ತಿ ಅಂತ. ಗುರುಮೂರ್ತಿ ಇದನ್ನು ಪದೇ ಪದೇ ಮಾಡ್ತಾ ಬಂದಿರೋಂಥದ್ದು ನಿಮ್ಗೆಲ್ರಿಗೂ ಗೊತ್ತಿದೆ. ಅಂದರೆ ಸಾಧ್ಯ ಆದಷ್ಟು ಏನೇನು ಸೇವೆ ಮಠಕ್ಕೆ ಸಲ್ಲಬಹುದು, ಏನೇನು ಮಾಡ್ಬೋದು, ಮಾಡಿಸ್ಬೋದು, ಏನು ಹೇಳೋ ಅಗತ್ಯ ಇಲ್ಲ, ಮಾಡೋ ಅಗತ್ಯ ಇಲ್ಲ. ಈಗ ಆ ಪುಷ್ಕರಣಿ ಇದೆ ಚಂದ್ರಮೌಳೀಶ್ವರದ್ದು, ಅದು ನಮಗೆ ಅಂದರೆ ನಮ್ಗೆ ನಮಗೆ ಇವ್ರು ಏನು ಮಾಡ್ತಾರೆ ಅಂತ ಗೊತ್ತೂ ಇರಲಿಲ್ಲ ಅಂತ. ಇಷ್ಟು ದೊಡ್ಡ ಸೇವೆ, ಇದಕ್ಕಿಂತ ದೊಡ್ಡ ಕೊಡುಗೆನಲ್ಲಿ ಕೊಟ್ಟು ನಡೆದಿರೋಂಥದ್ದು ಅದ್ರ ಆಮೇಲೆ ಗೊತ್ತಾಗಿದೆ ನಮಗೆ ಅದು ಅಂತ, ಕಾರ್ಯ ಆದಮೇಲೆ ಗೊತ್ತಾಗಿದೆ. ಇದೆಲ್ಲ ಈ ಈ ಗುರುಮೂರ್ತಿ ಸೇವೆ, ಗುರುಮೂರ್ತಿಯ ಒಂದು ಸಮರ್ಪಣೆ ಅಂತ. ಗುರುಮೂರ್ತಿ ಇಷ್ಟತ್ರಕ್ಕೆ ಬೆಳೆದಿದ್ದು ಮತ್ತು ಬೆಳೆದ ನಂತರ ಮಠವನ್ನು ಈ ರೀತಿ ಸ್ಮರಣೆ ಮಾಡುವಂಥದ್ದು, ಎಷ್ಟೊತ್ತಿಗೂ ಮಠದ ಸೇವೆಗೆ ಒಂದು ಬದ್ಧ ದೀಕ್ಷೆ, ಬದ್ಧ ಕಂಕಣ ಆಗಿರುವಂಥದ್ದು. ಈಗ ಒಂದು ಹದಿನೈದು ದಿವಸದಿಂದ ಎಲ್ಲಿಗೂ ಹೋಗದೇ ಇರೋಂಥದ್ದು, ಇಲ್ಲೇ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ರಾತ್ರಿ ಇಲ್ಲೇ, ಪೂಜೆಗೂ ಇಲ್ಲ, ಊಟಕ್ಕೂ ಇಲ್ಲ, ಸಭೆಗೂ ಇಲ್ಲ, ಒಂದು ಪ್ರವಚನ ಬಿಡಲಿಲ್ಲ, ಒಂದೇ ಒಂದು ಪೂಜೆಯನ್ನು ಬಿಡಲಿಲ್ಲ ಅಂತ. ಎಂಥ ಪ್ರಮೇಯಗಳಿದ್ರು ಅಲ್ಲಿ ಯಡಿಯೂರಪ್ಪನವ್ರ ಮನೆಯವರು ಮೈತ್ರಾದೇವಿ ಅವರ ಶ್ರಾದ್ದ ಅಂತ ಒಂದು ಕಾರ್ಯಕ್ರಮ ಇತ್ತು, ಹೋಗಿ ಮತ್ತೆ ಪುನಃ ಇಲ್ಲಿಗೆ ಬಂದಿದ್ದು ಅಂತ. ಹಾಗಾಗಿ ಈ ರಾಘವೇಂದ್ರ ಬಂದದ್ದು ಬಂದಾಗ ನಮ್ಮ ಹತ್ರ ಹೇಳ್ತಾ ಇದ್ದೀನಿ, ನೆನ್ಪು ಮಾಡ್ಕೊಡ್ತೇನೆ ನಾವು, ಈ ಹಿಡಿದು ಕಟಾಕೊಂಡಿದ್ದು ಬಿಡಿ ಕಟಾಕೊಂಡ್ಬಿಟ್ಟಿದಾರಲ್ಲ ಇಲ್ಲೇ ಅಂತ ಗುರುಮೂರ್ತಿಯವರನ್ನ ಅಂತ ರಾಘು ಹಿಡಿದು ನಾವು ನೆನ್ಪು ಮಾಡ್ಕೊಳ್ತೇವೆ. ಹಾಗೆ ಅದು ಕಾರಣ ಭಾವನೆ ಇದು ಅಂತ, ಮಠದ ಜೊತೆಗೆ ಮತ್ತು ಈ ಭವನದ ಜೊತೆಗೆ ಇರ್ತಕ್ಕಂಥ ಒಂದು ಬಾಂಧವ್ಯ ಅದು ಕಾರಣ. ಹಾಗಾಗಿ ಈ ಗುರುಮೂರ್ತಿ ಮಾಡಿದ ಸೇವೆ ಮತ್ತು ಯಡಿಯೂರಪ್ಪನವರು ಕೊಟ್ಟ ಕೊಡುಗೆ, ಯಾಕೆಂದರೆ ಅದು ಧೈರ್ಯವನ್ನು ಕೊಟ್ಟಿದೆ ಅದು ಅಂತ.
ಇದು ಇಷ್ಟು ದೊಡ್ಡ ಕೆಲಸ ಆಗಬೇಕಾದ್ರೆ ಆರಂಭದಲ್ಲಿ ಒಂದು ಧೈರ್ಯ ಬೇಕಲ್ಲ ಅಂತ, ಅದು ಅದೇ ಕೊಟ್ಟಿರ್ತಕ್ಕಂಥದ್ದು. ಆ ಮೊತ್ತ ಇದೆಯಲ್ಲ, ಅದು ತುಂಬ ಮುಖ್ಯವಾಗಿರುವಂಥ ಮೊತ್ತ ಅದು. ಹಾಗಾಗಿ ಅದರಿಂದಾಗಾಯಿತು, ಅವ್ರು ನೆನ್ ನೆನೆಸ್ಕೊಳ್ತೇವೆ. ಹಾಗಾಗಿ ಯಡಿಯೂರಪ್ಪನವರು ತುಂಬ ಓಡಾಡೋಕ್ಕೆ ಆಗೋಂಥ ಸ್ಥಿತಿ ಇಲ್ಲದೇ ಇದ್ರೂ ಕೂಡ ಇವತ್ತು ತಾನಾಗಿ ಅವ್ರ ಮಗ ಇಲ್ಲಿಗೆ ಇವತ್ತು ಬರೋ ಹಾಗಾಯಿತು. ತಂದೆ ಪರವಾಗಿ ಮಗ ಇಲ್ಲಿ ಬಂದು ಆಶೀರ್ವಾದನ ಪಡ್ಕೊಳ್ಳೋಹಾಗಾಯಿತು ಎಂಬುದಾಗಿ ನಾವು ಭಾವಿಸ್ತೇವೆ. ಅವರಿಗೆ ಇಡೀ ಸಮಾಜದ ಪರವಾಗಿ ಮತ್ತು ನಿಮ್ಮೆಲ್ಲರ ಜೊತೆಗೂಡಿ ಇವರಿಗೊಂದು ಅಭಿನಂದನೆಯನ್ನು ಮತ್ತು ಆಶೀರ್ವಾದಗಳನ್ನು ಹೇಳಲಿಕ್ಕೆ ನಾವು ಬಯಸ್ತೇವೆ. ಅಂತೂ ಸಾಗರಕ್ಕೊಂದು ದೊಡ್ಡ ಶಕ್ತಿ ಕೇಂದ್ರ ಇದಾಯಿತು, ಏನೂ ಸಂಶಯ ಇಲ್ಲ. ನಮ್ಮ ಹೊಸನಗರದ ramachandrapura mutt ಇದೆ, ಆದರೆ ಅದು ಈ ಈ ಸಾಗರ ನಗರ ಸುತ್ತಮುತ್ತ ಅಂತ ತಗೊಂಡಾಗ ಅದು ಇನ್ನೊಂದು ಒಂದು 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 ಸ್ವಲ್ಪ ದೂರದ ಪ್ರದೇಶ ಆಯ್ತು ಅದು ಅಂತ. ಹಾಗಾಗಿ ಇದು ತುಂಬ ಅಗತ್ಯ ಇದ್ದಿದ್ದು ಅಂತ. ಈಗಂತೂ ಈ ಈ ಸೇತುವೆ ಆದಮೇಲೆ ಅವ್ರಿಗೂ ಎಲ್ಲ ತುಂಬ ಹತ್ತಿರ ಆಯಿತು. ಆ ಕಡೆ ಹೊಳೆ ಆಚೆಗಿರೋರಿಗೆ ಎಲ್ಲರಿಗೂ ತುಂಬ ಹತ್ತಿರ ಇದು ಅಂತ, ಒಂದು ಅರ್ಧ ಗಂಟೆ ದಾರಿ ಅನ್ನೋ ಹಾಗಿದೆ ಇವತ್ತು ಅಂತ. ಪ್ರಸನ್ನ ಭಾಳ ಹತ್ತಿರ ಆಯಿತು ನಿಮಗೆಲ್ಲ ಈಗ ಅಂತ. ಹಾಗಾಗಿ ನೀವು ರಾತ್ರಿ ಬಹಳ ತಡವಾಗಿ ಮನೆಗೆ ಹೋಗೋಕ್ಕೇನು ತೊಂದರೆ ಇಲ್ಲ ಇಲ್ಲಿ ಅಂತ. ನೀವು ಹೊಳೆ ದಾಟೋದು ಹೇಗೆ ಅಂತ ಯೋಚನೆ ಮಾಡಬೇಕಾಗಿಲ್ಲ ಅಂತ. ಹೊಳೆ ದಾಟಿಸೋರು ಇದ್ದ ಮೇಲೆ ಹೊಳೆ ದಾಟೋ ಚಿಂತೆ ಯಾಕೆ ನಿಮಗೆ, ಯಾವ ಚಿಂತೆನೂ ಇಲ್ಲ ಅಂತ. ಹೀಗೆ ದೊಡ್ಡ ಶಕ್ತಿ ಕೇಂದ್ರವಾಗಿ ಮಾರ್ಪಟ್ಟಿದೆ. ಸದುಪಯೋಗ ಆಗಲಿ ಇದರದ್ದು ಎಂಬುದಾಗಿ ನಾವು ಭಾವಿಸ್ತೇವೆ. ಇಡೀ ಸಮಾಜ ಇದನ್ನು ಬಳಸ್ಕೊಳ್ಬೇಕು, ವೈಯಕ್ತಿಕವಾಗಿಯೂ ಬಳಸ್ಕೊಳ್ಬೇಕು ಇದನ್ನು. ನಿಮ್ಮ ಮದುವೆ ಮುಂಜಿ ಸಮಾರಂಭಗಳು ಇಲ್ಲಿ ನಡಿಬೇಕು, ಹಣದ ಪ್ರಶ್ನೆ ಅಲ್ಲ. ಯಾರನ್ನಾತ್ರರು ವಾರ್ಷಿಕವಾಗಿ ನಾನು ಇಂತಿಷ್ಟು ಕೊಡಬೇಕಾಗಿತ್ತು ಕೊಡಬೇಕಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಒಂದ್ಸಾರಿ ನಮ್ಗೆ ಆ ಯೋಚನೆ ಬಂದಿಲ್ಲ. ಇವ್ರು ಎಷ್ಟು ಕೊಡ್ತಾರೆ ನಮಗೆ ವರ್ಷಕ್ಕೆ ಅನ್ನೋ ಯೋಚನೆ ನಮಗೆ ಯಾವಾಗಲೂ ಬಂದಿಲ್ಲ. ಅದು ಯಾವ ಮಠದ ಬಗ್ಗೆನೂ ಇಲ್ಲ, ಯಾವ ಸಂಸ್ಥೆ ಬಗ್ಗೆನೂ ಇಲ್ಲ. ನೀವು ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ಅಂತ ನಮ್ಮ ಮನಸ್ಸಲ್ಲಿ ಇರುವಂಥದ್ದು, ಒಳ್ಳೆ ರೀತಿ ನಡ್ಸ್ಕೊಂಡು ಹೋಗಿ. ಇದೊಂದು ರೀತಿ ಎಲ್ಲ ಜನರಿಗೆ ಆಶ್ರಯ ಆಗಲಿ, ಇದು ಬಯಸಿ ಬರುವಂಥ ಸ್ಥಾನ ಆಗಲಿ, ಇದು ಅಂತ ಬಯಸಿ ಬರುವಂಥ ಸ್ಥಾನ, ಇದೇ ಬೇಕು ಅಂತ ಅಪೇಕ್ಷೆ ಪಟ್ಟು ಕಾರ್ಯಕ್ರಮ ಮಾಡೋಂಥ ಸ್ಥಾನ ಆಗಿ ಇದಾಗಲಿ. ಮತ್ತು ಸಮಾಜ ಕಾರ್ಯಗಳು ನಡಿಬೇಕು ಇಲ್ಲಿ, ನಿರಂತರವಾಗಿ ಸಮಾಜ ಕಾರ್ಯಗಳು ನಡಿಬೇಕು. ಯಾಕೆಂದರೆ ಇದು ಇವರು ಕೊಟ್ಟಿದ್ದಾರೆ ಅಂದರೆ ಸಮಾಜ ಕೊಟ್ಟಿದೆ ಅಂತ ಅರ್ಥ ಅದಕ್ಕೆ. ಇದನ್ನ ಇಡೀ ನೀವು ಸಂಗ್ರಹ ಮಾಡಿ ಹೇಳೋದಾದರೆ ವೈಯಕ್ತಿಕ ನೀವು ಯಾರು ಕೊಟ್ಟಿದ್ದು ಅನ್ನೋದಕ್ಕಿಂತಲೂ ಇಡೀ ಸಮಾಜ ಕೊಟ್ಟು ಈ ಒಂದು ಭವನ, ಈ ಒಂದು ಸ್ಥಾನ ಆಗಿರ್ತಕ್ಕಂಥದ್ದು. ಹಾಗಾಗಿ ಸಮಾಜ ಕಾರ್ಯಗಳು ನಿರಂತರವಾಗಿ ಇಲ್ಲಿ ನಡೀತಾ ಇರಬೇಕು, ಅದಕ್ಕೆ ಇದು ಆಸ್ಪದ ಆಗಬೇಕು. ಇದೆರಡು ನಾವಿಲ್ಲಿ ಈ ಸಮಯದಲ್ಲಿ ಬಯಸ್ತಾ ಇರುವಂಥದ್ದು. ಹಾಗದು ಯಾವಾಗಲೂ ನಡೀಲಿ. ರಾಜರಾಜೇಶ್ವರಿಯ ಕಾರುಣ್ಯ ಮತ್ತು ನಾವು ಪೂಜೆ ಮಾಡ್ತಕ್ಕಂಥ ಸಮಸ್ತ ದೇವತೆಗಳ ಕಾರುಣ್ಯ ನಡೆದಿದೆ, ಅನೇಕ ಅನೇಕ ಪೂಜೆಗಳು ನಡೆದಿದೆ. ಅವರ ಕಾರುಣ್ಯ ಸದಾಕಾಲೂ ನಿಮ್ಮೆಲ್ಲರ ಮೇಲೂ ಈ ಭವನದ ಮೇಲೂ ಇರಲಿ ಎಂಬುದಾಗಿ ಆಶಿಸ್ತೇವೆ. ಇದು ಈ ನಾವಿಲ್ಲಿ ಬರಬೇಕು ಅನ್ನೋ ಬಗ್ಗೆ ಒಂದು ಯಾವಾಗಲೂ ನಡೀತಾ ಇರ್ತಿತ್ತು ಅಂತ. ಈ ಸದಾಶಿವ ಹರನಾಥರಾಯರು ಇಲ್ಲಿ ಬರೋ ಬಗ್ಗೆ ಆಗ್ರಹ ಮಾಡೋದು, ಒತ್ತಾಯ ಮಾಡೋದು, ಯಾವುದೋ ಕಾರಣಕ್ಕದು ಎಲ್ಲ ರೀತಿ ಕೂಡಿ ಬರದೇ ಇರೋದು. ಎಷ್ಟು ಸಂವಾದಗಳು, ವಾದಗಳು ಎಲ್ಲ ನಡೆದಿದೆ ಬೇಕಾದಷ್ಟು ಅದಕ್ಕೆ ಅಂತ. ಆದರೆ ಅದೆಲ್ಲ ಯಾಕೆ ಹಾಗೆ ನಡೆದಿದೆ ಅಂದರೆ, ಹೀಗೆ ನಾವು ಬರಬೇಕು ಅಂತಿತ್ತು ಅಂತ ಈ ರೀತಿಯಲ್ಲಿ ಬಂದು ಇಷ್ಟೂ ಬೇಡಿಕೆಗಳು ಅದನ್ನು ಮೀರಿದ ರೀತಿಯಲ್ಲಿ ಈಡೇರುವಂತಾಗಬೇಕು ಅನ್ನೋ ಯೋಗ ಇತ್ತು ಬಹುಶಃ ಅಂತ. ಹಾಗಾಗಿ ಆ ರೀತಿ ನಡ್ಕೊಂಡು ಬಂದಿದೆ ಎಂಬುದಾಗಿ ನಾವು ಭಾವಿಸ್ತೇವೆ. ಇನ್ನೂ ತಡೆ ಇಲ್ಲ, ಯಾವಾಗ ಬೇಕಾದ್ರೂ ಬರ್ಬೋದು, ಎಷ್ಟೊತ್ತಿಗೂ ಬರ್ಬೋದು, ಬರ್ತಾನೆ ಇರ್ಬೋದು, ಇಲ್ಲಿಗೆ ಬರ್ತಾ ಇರುವಂಥ ಸ್ಥಾನ ಇರ್ತದೆ ಅದು ಅಂಥ ವ್ಯವಸ್ಥೆ ಕೂಡ ಇದೆ ಇಲ್ಲಿ. ಹಾಗಾಗಿ ಅನವರತ ಇಡೀ ವರ್ಷ ಆಗಾಗ ಆಗಾಗ ಇಲ್ಲಿ ಬರುವಂಥ ಸಂದರ್ಭಗಳು, ರಾಮದೇವರಲ್ಲಿ ಬರುವ ಸಂದರ್ಭಗಳು ಇರ್ತದೆ ಯಾವಾಗಲೂ ಎಂಬುದಾಗಿ ನಾವು ಇಲ್ಲಿ ಸ್ಮರಣೆ ಮಾಡಿಕೊಂಡು ನಿಮಗೆಲ್ರಿಗೂ ಆಶೀರ್ವಾದ. ದೇವರು ನಿಮ್ಗೆ ಶಕ್ತಿ ಕೊಡಬೇಕು. ನೀವು ಇನ್ನೂ ಕೊಡಬೇಕು ಅನ್ನೋದಕ್ಕಿಂತ ಹೆಚ್ಚು ನಮಗಿರೋದು ದೇವರು ನಿಮಗೆ ಕೊಡಬೇಕು ಅಂತ. ದೇವರು ನಿಮಗೆ ಸಮೃದ್ಧಿ ಕೊಡಬೇಕು ಅಂತ, ಯಾವುದಕ್ಕೂ ಕೊರತೆ ಇರಬಾರ್ದು. ಕೊರತೆ ಇರಬಾರ್ದು ಅನ್ನುವಾಗ ನಮಗೆ ನಮ್ಮ ಶೇಷಗಿರಿ ನೆನಪಾಗ್ತದೆ, ಸಿಗಂದೂರು ಶೇಷಗಿರಿ ನೆನಪಾಗ್ತದೆ. ಶೇಷಗಿರಿ ಆಶೀರ್ವಾದ ಕೇಳೋದು ಯಾವಾಗಲೂ ನಮ್ಮ ಬಳಿ ಆಶೀರ್ವಾದ ಕೇಳೋದು ಏನು ಅಂದರೆ, ದಾನ ಮಾನ ಮಾಡೋಕ್ಕೆ ನನಗೆ ದೇವರು ಶಕ್ತಿ ಕೊಡಬೇಕು ಅಂತ ಇದನ್ನೇ ಕೇಳೋದು ಯಾವಾಗಲೂ. ಒಂದಿಷ್ಟು ಒಂದು ನೂರಾರು ಸತಿ ಕೇಳಿರ್ಬೋದು ನಮ್ಮ ಹತ್ರ, ದಾನ ಮಾನ ಮಾಡಬೇಕು ನಾನು, ಅದಕ್ಕೆ ನಂಗೆ ಶಕ್ತಿ ಬರಬೇಕು, ಆಶೀರ್ವಾದ ಬರಬೇಕು ಅಂತ. ಇದನ್ನು ನಿಮ್ಗೆ ಎದುರಿಗೂ ಆಶೀರ್ವಾದ ಮಾಡೋದು ನಾವು. ನಿಮಗೆ ತುಂಬಿ ತುಳುಕುವಂಥ ಸಮೃದ್ಧಿಯನ್ನು ದೇವರು ಕೊಟ್ಟು ಚೆನ್ನಾಗಿ ನಿಮ್ಮನ್ನು ನಡೆಸಲಿ. ನಿಮಗೆಲ್ರಿಗೂ ಮತ್ತು ಎಲ್ಲ ಕಾರ್ಯಕರ್ತರಿಗೂ ಸೇವಕರಿಗೂ ನಿಮಗೆಲ್ರಿಗೂ ಗುರು ಪರಂಪರೆಯ ಮತ್ತು ಎಲ್ಲ ದೇವತೆಗಳ, ಶೇಖರ ದೇವತೆಗಳ ಪೂರ್ಣಾನುಗ್ರಹ ಇರಲಿ. ಸಂಘಟನೆ ಬೆಳೀಲಿ, ಸಮಾಜ ಬೆಳೀಲಿ, ಧರ್ಮ ನೆಲೆಸಲಿ, ಸತ್ಯ ನೆಲೆಸಲಿ, ನೆಮ್ಮದಿ ಎಲ್ಲ ಕಡೆ ನೆಲೆಸಲಿ, ಸುಭಿಕ್ಷ ಸಮಾಜದಲ್ಲಿ. ಯಾಕೆಂದರೆ ಈ ಬೆಳೆ ಬೆಲೆ ಇದೆಲ್ಲ ಸಮಸ್ಯೆಗಳಿದೆಯಲ್ಲ, ಹಾಗಾಗಿ ಸುಭಿಕ್ಷ ಸಮೃದ್ಧಿ ಇಡೀ ಸಮಾಜಕ್ಕೆ ಬರಲಿ, ಇಂಥ ಹತ್ತು ಭವನಗಳನ್ನು ಕಟ್ಟುವಂಥ ಶಕ್ತಿ ಸಮಾಜಕ್ಕೆ ಬರಲಿ ಎಂಬುದಾಗಿ ಈ ಸಮಯದಲ್ಲಿ ಆಶೀರ್ವಾದ ಮಾಡ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪುಣ್ಯ ಆಗ್ತದೆ. hareraama.